ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಈ ಮಾರ್ಗಶಿರ ಮಾಸ ಈಗಾಗಲೇ ನಮಗೆ ಪ್ರಾರಂಭವಾಗಿರುವಂಥದ್ದು. ಈ ಮಾರ್ಗಶಿರ ಮಾಸದಲ್ಲಿ ನಾವು ಯಾವೆಲ್ಲ ಹಬ್ಬಗಳನ್ನು ಆಚರಣೆ ಮಾಡ್ತೇವೆ ಅಂದರೆ ಪೂಜೆಗಳಾಗಿರ್ಬೋದು, ಪ್ರತಿಯೊಂದು ವಿಚಾರವನ್ನು ಯಾವತ್ತು ನಾನು ನಿಮಗೆ ತಿಳಿಸಿಕೊಡ್ತಾ ಇದ್ದೇನೆ. ಅದರ ಜೊತೆಯಲ್ಲಿ ಯಾವೆಲ್ಲ ನಿಯಮಗಳನ್ನು ಪಾಲನೆ ಮಾಡಬೇಕು, ಹಾಗೆ ದಿನನಿತ್ಯ ನಾವು ಎಷ್ಟು ದೀಪಗಳನ್ನು ಹಚ್ಚಬೇಕು, ಇನ್ನೂ ಹೆಚ್ಚಿನ ಮಾಹಿತಿಗಳನ್ನು ನಾನಿವತ್ತು ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ಈ ಮಾರ್ಗಶಿರ ಮಾಸದಲ್ಲಿ ನಮಗೆ ಹಬ್ಬಗಳು, ನಿಯಮಗಳು ಅಂತ ಬಂದಾಗ ನಾವು ಮೊದಲು ಆಚರಣೆ ಮಾಡುವಂಥದ್ದೇ, ಈಗ ನೀವು ಈಗಾಗಲೇ ನಾವು ಅಮಾವಾಸ್ಯೆ ಪೂಜೆ ಆಚರಣೆ ಮಾಡಿದ್ದೇವೆ. ಅಮಾವಾಸ್ಯೆ ನಂತರದ ದಿವಸ ನಮಗೆ ಮಾರ್ಗಶಿರ ಮಾಸ ಪ್ರಾರಂಭವಾಗಿದೆ. ಈಗ ಬರುವಂತ 26ನೇ ತಾರೀಕು ಮತ್ತು 27ನೇ ತಾರೀಕು ವಿಶೇಷ. ಯಾಕೆಂದ್ರೆ 26 ಚಂಪಾಷಷ್ಠಿ. ಈ ಒಂದು ಮಾರ್ಗಶಿರ ಮಾಸದಲ್ಲಿ ಬರುವಂತ ಚಂಪಾಷಷ್ಠಿ ತುಂಬಾ ವಿಶೇಷವಾದದ್ದು. ನಮಗೆ ತಿಂಗಳಿಗೆ 2 ಷಷ್ಠಿಗಳು ಬರ್ತದೆ. ಅದರಲ್ಲಿ ಈ ಚಂಪಾಷಷ್ಠಿ ತುಂಬಾ ವಿಶೇಷವಾದದ್ದು. ಮಕ್ಕಳಿಂದ ವಿಶೇಷವಾಗಿ ನಾವು ದಾನವನ್ನು ಕೊಡಿಸಲೇಬೇಕು. ಕೊಡಿಸಿದರೆ ನಮ್ಗೆ ನಮ್ಮ ಮಕ್ಕಳಲ್ಲಿ ತುಂಬಾ ನಾವು ಬದಲಾವಣೆಗಳನ್ನ ಕಾಣ್ತಾ ಹೋಗ್ತೇವೆ. ಹಾಗೇನೆ ಅದರ ಒಂದು ಪೂಜಾ ವಿಧಾನವನ್ನು ಈಗಾಗಲೇ ನಾನು ನಿಮಗೆ ತಿಳಿಸಿಕೊಟ್ಟಿದ್ದೇನೆ. ಅದರ ನಂತರದ ದಿವಸ ಅಂದ್ರೆ 27ನೇ ತಾರೀಕು ಗುರುವಾರ ನಾವು ಮಾರ್ಗಶಿರ ಮಾಸದ ಗುರುವಾರದ ಲಕ್ಷ್ಮೀ ಪೂಜೆ ತುಂಬಾ ವಿಶೇಷವಾದದ್ದು. ಎಲ್ಲರೂ ಕೂಡ ಆಚರಣೆ ಮಾಡಿ ಅಂತಾನೆ ತಿಳಿಸೋದಕ್ಕೆ ಇಷ್ಟಪಡ್ತೇನೆ. ಕೆಲವೊಬ್ರು ಕೇಳ್ತಾರೆ ನಾವು ಸಂಜೆ ಮಾಡ್ಬೋದಾ ಅಂತೇಳಿ. ಆದಷ್ಟು ಬೆಳಿಗ್ಗೆ ಒಂದು 6 ಗಂಟೆ 6:30 ಒಳಗೇನೆ ನೀವು ಈ ಒಂದು ಪೂಜೆ ಮಾಡ್ಕೊಂಡ್ರೆ ತುಂಬಾನೇ ಒಳ್ಳೇದು. ಈ ಬಾರಿ ಬಂದಿರುವಂತ 4 ವಾರಗಳು, 4 ವಾರಗಳಲ್ಲಿ ಎಷ್ಟು ವಾರಗಳು ಸಿಗುತ್ತೋ ಅಷ್ಟೇ ವಾರಗಳು ನೀವು ಪೂಜೆ ಮಾಡ್ಕೊಂಡ್ರೆ ಅಷ್ಟೇ ಸಾಕು. ಅದರ ನಂತರದಲ್ಲಿ ನಮಗೆ ಏಕಾದಶಿ ಏನಪ್ಪಾ ಅಂದ್ರೆ ವಿಶೇಷ ಅಂದ್ರೆ ಗೀತಾ ಜಯಂತಿ ಬರ್ತದೆ. ಗೀತಾ ಜಯಂತಿ ಅಂದ್ರೆ ಏಕಾದಶಿ, ಮೋಕ್ಷ ಏಕಾದಶಿ. ಹಾಗೇನೆ ಆಂಜನೇಯ ಸ್ವಾಮಿಯ ಹನುಮದ್ರುತ ಬರ್ತದೆ. ಹೀಗೇನೆ ವಿಶೇಷವಾಗಿ ನಾವು ಈ ಮಾರ್ಗಶಿರ ಮಾಸದಲ್ಲಿ ಆಚರಣೆ ಮಾಡ್ತೇವೆ. ಮಾರ್ಗಶಿರ ಮಾಸದ ಹುಣ್ಣಿಮೆಯಲ್ಲಿ ಇನ್ನೊಂದು ಮಾಹಿತಿ ಏನಪ್ಪಾ ಅಂತಂದ್ರೆ ದತ್ತಾತ್ರೇಯ ಜನಿಸಿದ ಮಾಸವಿದು ಅಂತಾನೂ ಕೂಡ ಹೇಳಲಾಗುತ್ತದೆ. ಯಾಕೆಂದ್ರೆ ಈ ಒಂದು ಮಾರ್ಗಶಿರ ಮಾಸದ ಹುಣ್ಣಿಮೆಯಲ್ಲಿ ಸಾಯಂಕಾಲ ದತ್ತನ ಜನನವಾಗಿದ್ದು ಅಂತ ಒಂದು ನಂಬಿಕೆ. ಹಾಗೇನೆ ಈ ದತ್ತಾತ್ರೇಯ ಅಂತ ಅಂದ್ರೆ ತ್ರಿಮೂರ್ತಿಗಳ ಸ್ವರೂಪವಾಗಿರುತ್ತದೆ. ನಿಮ್ಗೆ ಗೊತ್ತಿರುವಂತದ್ದೇ, ನಾವು ಧನುರ್ಮಾಸದಲ್ಲಿ ಹರಳಿ ಮರದ ಪೂಜೆಯನ್ನು ಮಾಡ್ತೇವೆ, ನವಗ್ರಹ ಪೂಜೆ ಮಾಡ್ತೇವೆ, ವಿಶೇಷವಾಗಿರುವಂತದ್ದು. ಹಾಗಾಗಿ ಈ ಸಮಯದಲ್ಲಿ ನಾವು ಇನ್ನೊಂದು ವಿಚಾರ ಏನಪ್ಪಾ ಅಂತಂದ್ರೆ ಈ ಮಾರ್ಗಶಿರ ಮಾಸದಲ್ಲಿ ಸಾಮಾನ್ಯವಾಗಿ ತೀರ್ಥಕ್ಷೇತ್ರಗಳಿಗೆ ಭೇಟಿ ಮಾಡ್ತಾರೆ. ತೀರ್ಥಕ್ಷೇತ್ರಗಳಿಗೆ ಹೋಗಿ ಅಲ್ಲಿ ಸ್ನಾನವನ್ನು ಮಾಡಿಕೊಂಡು ಪೂಜೆ ಮಾಡಿಕೊಂಡು ಬರುವಂತದ್ದು. ಈಗ ನೀವು ಕಾರ್ತಿಕ ಮಾಸದಲ್ಲಿ ಒಂದು ಪಕ್ಷ ನಿಮ್ಗೆ ಹೋಗೋದಕ್ಕೆ ಆಗದೆ ಹೋದಾಗ ಈ ಒಂದು ಮಾರ್ಗಶಿರ ಮಾಸದಲ್ಲಿ ಹೋಗಿ ನೀವು ಅಂದ್ರೆ ನಿಮ್ಮ ಮನೆ ದೇವರಿಗೆ ನೀವೇನಾದ್ರೂ ಅಕಸ್ಮಾತ್ ಹೋಗಿಲ್ಲ ಅಂತ ಅಂದ್ರೆ ನೀವು ಅಲ್ಲಿಗೆ ಹೋಗಿ ಅಲ್ಲಿ ತೀರ್ಥಕ್ಷೇತ್ರಗಳ ಸ್ನಾನವನ್ನು ಮಾಡಿಕೊಂಡು ನಿಮ್ಮ ಮನೆ ದೇವರಿಗೆ ಮಡ್ಲಕ್ಕಿಯನ್ನು ಕೊಟ್ಟು ಪೂಜೆಯನ್ನು ಮಾಡಿಸ್ಕೊಂಡು ಬನ್ನಿ. ತುಂಬಾನೇ ವಿಶೇಷವಾದ ಫಲ ಸಿಗ್ತಾ ಹೋಗುತ್ತದೆ. ಹಾಗೇನೆ ಈ ಮಾರ್ಗಶಿರ ಮಾಸದಲ್ಲಿ ಈರುಳ್ಳಿ ಬೆಳ್ಳುಳ್ಳಿಯ ಜೊತೆಯಲ್ಲಿ ಜೀರಿಗೆಯನ್ನು ಕೂಡ ಸೇವನೆ ಮಾಡೋದಿಲ್ಲ ಈ ಒಂದು ಮಾರ್ಗಶಿರ ಮಾಸದಲ್ಲಿ ವಿಶೇಷವಾಗಿ. ಕೆಲವೊಬ್ಬರಂತೂ ತುಂಬಾ ವಿಶೇಷವಾಗಿ ಅದನ್ನ ಆಚರಣೆ ಮಾಡ್ತಾರೆ. ಆದ್ರೆ ಏನಾಗುತ್ತೆ ಅಂತಂದ್ರೆ ಸಾಮಾನ್ಯ ಜನರಿಗೆ ಅವೆಲ್ಲವನ್ನು ಕೂಡ ಪಾಲನೆ ಮಾಡುವುದು ಕಷ್ಟ. ಯಾಕಂದ್ರೆ ಮನೆಯಲ್ಲಿ ಮಕ್ಳಿರ್ತಾರೆ, ದೊಡ್ಡವರು ಇರ್ತಾರೆ, ಹಾಗಾಗಿ ಎಲ್ಲರೂ ಕೂಡ ಅದನ್ನ ಪಾಲನೆ ಮಾಡೋದಕ್ಕೆ ಇಷ್ಟಪಡೋದಿಲ್ಲ. ಹಾಗಾಗಿ ನಾನು ನಿಮಗೆ ವೈಯಕ್ತಿಕವಾಗಿ ಸಲಹೆ ಕೊಡೋದೇನಪ್ಪಾ ಅಂತಂದ್ರೆ, ನೀವು ಯಾವತ್ತೆಲ್ಲ ಪೂಜೆ ಮಾಡ್ತೀರೋ ಅವತ್ತು ಒಂದು ದಿವಸನಾದ್ರೂ ಸ್ವಲ್ಪ ಮಟ್ಟಿಗೆ ಪಾಲನೆ ಮಾಡಿ, ಬೇರೆ ದಿವಸದಲ್ಲಿ ನೀವು ದಿನನಿತ್ಯ ಇರುವ ರೀತಿಯಲ್ಲಿ ನೀವು ಆಚರಣೆ ಮಾಡ್ಬೋದು. ಆದ್ರೆ ಆಚರಣೆ ಮಾಡಿ, ಇಲ್ಲ ಅಂತಂದ್ರೆ ನಾರ್ಮಲ್ ಆಗಿ ನಾವು ಪೂಜೆ ಮಾಡಿಕೊಂಡು ಒಂದು ವಿಶೇಷವಾದ ದಿನಗಳಲ್ಲಿ ನಾವು ಒಂದು ವಿಶೇಷ ಪೂಜೆ ಮಾಡ್ಕೋಬಹುದು. ಮತ್ತೊಂದೇನಪ್ಪಾ ಅಂತಂದ್ರೆ, ಈ ಒಂದು ಮಾರ್ಗಶಿರ ಮಾಸದಲ್ಲಿ ನಾವು ವಿಷ್ಣು ಲಕ್ಷ್ಮಿ ಪೂಜೆಯನ್ನು ಹೆಚ್ಚಾಗಿ ಮಾಡ್ತೇವೆ. ಹಾಗಾಗಿ ಓಂ ನಮೋ ಭಗವತೆ ವಾಸುದೇವಾಯ ನಮಃ, ಓಂ ನಮೋ ಭಗವತೆ ವಾಸುದೇವಾಯ ನಮಃ ಅಂತೇಳಿ ಮನಸ್ಸಿನಲ್ಲಿ ನೀವು ಪಠಣೆ ಮಾಡ್ತಾನೇ ಇರಿ. ಎಷ್ಟು ಸಾಧ್ಯನೋ ಅಷ್ಟು ಹೇಳ್ಕೊಳ್ತಾ ಇರಿ, ನಮ್ಗೆ ತುಂಬಾನೇ ಒಳ್ಳೇದಾಗ್ತಾ ಹೋಗುತ್ತದೆ. ಹಾಗೇನೆ ಈ ಮಾಸದಲ್ಲಿ ನಾವು ಇನ್ನೊಂದು ನಾವು ಏನ್ ಪಾಲನೆ ಮಾಡ್ಬೇಕಪ್ಪ ಅಂತಂದ್ರೆ, ನಾವು ಯಾವಾಗ್ಲೂ ಕೂಡ ನಾವು ಮನಸ್ಸಿನಲ್ಲಿ ಮಂತ್ರಗಳು ಹೇಳ್ಕೊಳ್ತಾ ಇರ್ತೇವೆ. ಹಾಗೆ ಪೂಜೆಯನ್ನು ವಿಶೇಷವಾಗಿ ಲಕ್ಷ್ಮೀ ಪೂಜೆ ಮಾಡ್ತಾ ಇರ್ತೇವೆ. ಹಾಗಾಗಿ ಈ ಒಂದು ಆಮೇಲೆ ಧನುರ್ಮಾಸವೂ ಕೂಡ ನಮ್ಗೆ ಪ್ರಾರಂಭವಾಗುತ್ತದೆ. ಇನ್ನು ಧನುರ್ಮಾಸ ಅಂತಂದ್ರೆ ನಿಮಗೆ ಗೊತ್ತಿರುವಂತದ್ದೇ, ನಾವು ಸೂರ್ಯೋದಯಕ್ಕೂ ಮುಂಚೆನೆ ನಾವು ಎದ್ದು ಪೂಜೆಯನ್ನು ಮಾಡ್ಕೊಂಡು ಬರ್ತೇವೆ. ಹಾಗಾಗಿ ಈ ಮಾಸದಲ್ಲಿ ನಿಮ್ಗೆ ಸಂಪೂರ್ಣ ಫಲ ಸಿಗ್ಬೇಕು, ನೀವು ಪೂಜೆ ಮಾಡಿರುವಂತದ್ದು, ಮಂತ್ರ ಹೇಳ್ಕೊಂಡಿರುವಂತ ಫಲ ನಿಮ್ಗೆ ಸಿಗ್ಬೇಕು ಅಂತಂದ್ರೆ ಯಾರ ಹತ್ರನೂ ಕೂಡ ಏನನ್ನೂ ಕೂಡ ನಿಂದನೆ ಮಾಡೋದಕ್ಕೆ ಹೋಗ್ಬೇಡಿ, ಕೆಟ್ಟ ಮಾತುಗಳು ಆಡಬೇಡಿ. ಆದಷ್ಟು ಅಂತರ ನಿಮ್ಗೆ ಅಕ್ಕಪಕ್ಕ ಇದ್ರು ಆ ಥರ ಇದ್ದಾಗ ಮೌನವ್ರತ ಆಚರಣೆ ಮಾಡುವುದೇ ತುಂಬಾನೇ ಒಳ್ಳೆಯದು. ಆಮೇಲೆ ನಾವು ಈಗ ಯಾವ ಸಮಯದಲ್ಲಿ ಪೂಜೆ ಮಾಡ್ಬೇಕಪ್ಪ ಅಂತಂದ್ರೆ, ಅಂದ್ರೆ ಈಗ ನಾವು ವಿಶೇಷ ಸಮಯದಲ್ಲಿ, ಅಂದ್ರೆ ಈಗ ನಾನು ನಿಮ್ಗೆ ಹೇಳ್ತಾ ಇರುವಂತದ್ದು ಚಂಪಾಷಷ್ಠಿ ಆಗಿರ್ಬೋದು, ಹಾಗೆ ಮಾರ್ಗಶಿರ ಲಕ್ಷ್ಮೀ ಪೂಜೆಲಾಗಿರ್ಬೋದು, ಆದಷ್ಟು ಅರ್ಲಿ ಮಾರ್ನಿಂಗ್ ಎದ್ದು ನಾವು ಪೂಜೆ ಮಾಡ್ತೇವೆ. ಆದ್ರೆ ಆ ಒಂದು ದಿವಸಗಳು ಬಿಟ್ಟು ಬೇರೆ ದಿವಸಗಳಲ್ಲಿ ನಾವು ಒಂದು ಯಾವ ರೀತಿ ಪೂಜೆ ಮಾಡ್ಬೇಕು ಅಂತಂದ್ರೆ, ನಿಮ್ಗೆ ಸಾಮಾನ್ಯ ಜನರಿಗೆ ನಾನು ತಿಳಿಸಿರುವಂತದ್ದು ಏನಪ್ಪಾ ಅಂತಂದ್ರೆ, ಹಬ್ಬಗಳಲ್ಲಿ ಹಾಗೇನೆ ಅಮಾವಾಸ್ಯೆ, ಹುಣ್ಣಿಮೆ, ನಮ್ಮ ಕುಲದೇವರ ಮನೆ ದೇವರ ಪೂಜೆ ಸಮಯದಲ್ಲಿ ಮಾತ್ರ ಸ್ವಲ್ಪ ಬೇಗನೆ ಎದ್ದು ಸ್ನಾನ ಮಾಡ್ಕೊಂಡು ಮನೆ ಪೂಜೆಯನ್ನು ಮಾಡ್ಕೊಂಡು ನಂತರದಲ್ಲಿ ನೀವು ತಿಂಡಿಯನ್ನು ತಿಂದುಕೊಳ್ಳುವುದು ಒಳ್ಳೇದು. ಆದ್ರೆ ಇತರ ದಿನಗಳಲ್ಲಿ ನೀವು ಏನ್ ಮಾಡ್ಬೇಕು ಅಂತಂದ್ರೆ, ಆದಷ್ಟು ಒಂದು 10 ಗಂಟೆ ಒಳಗಾದ್ರೂ ಮುಗಿಸೋದಕ್ಕೆ ಪ್ರಯತ್ನ ಪಡಿ. ಯಾಕಂದ್ರೆ ಮನೇಲಿ ದೊಡ್ಡವರು ಇರ್ತಾರೆ, ವಯಸ್ಸಾದವರು ಇರ್ತಾರೆ, ಮಾತ್ರೆ ತೆಗೆದುಕೊಳ್ಳುವಂಥದ್ದಾಗಿರ್ಬೋದು, ಅಥವಾ ಇರೋಂಥವ್ರಿಗೇನೆ ಬ್ಯಾಕ್ ಪೇನ್ ಇರ್ಬೋದು, ಇವೆಲ್ಲವೂ ಕೂಡ ತುಂಬಾ ಸಮಸ್ಯೆ ಕೊಡುವಂಥದ್ದು, ಮಕ್ಕಳಿರ್ಬೋದು, ಎಲ್ಲದೂ ಕೂಡ ಇವೆಲ್ಲವನ್ನೂ ನಿಭಾಯಿಸ್ಕೊಂಡು ಉಪವಾಸ ಇದ್ದು ಪೂಜೆ ಮಾಡೋದು ತುಂಬಾ ಕಷ್ಟ ಆಗುತ್ತೆ. ಹಾಗಾಗಿ ಒಂದು ಏನಾದ್ರೂ ಹಾಲು ಹಣ್ಣು ತೆಗೆದುಕೊಂಡು ಒಂದು 10 ಗಂಟೆ ಒಳಗೆ ಪೂಜೆ ಮಾಡಿ, 10 ಗಂಟೆ ಮೇಲೆ ಮಾತ್ರ ತಮ್ಮ ಟೈಮನ್ನು ನೀವು ತೆಗೆದುಕೊಳ್ಳೋಕೆ ಹೋಗ್ಬೇಡಿ. ಯಾಕೆ ಹೇಳ್ತಾ ಇದ್ದೀನಿ, 10 ಗಂಟೆ ಮೇಲೆ ನೀವು ಯಾವುದೇ ಪೂಜೆ ಮಾಡಿದ್ರು ಕೂಡ, ಅದ್ರಲ್ಲೂ ಶುಕ್ರವಾರ ನಮ್ಗೆ 10 ಗಂಟೆಯಿಂದನೇ ನಮ್ಗೆ ಒಂದು ಏನಪ್ಪಾ ಅಂತಂದ್ರೆ ರಾಹುಕಾಲ ಪ್ರಾರಂಭವಾಗ್ಬಿಡುತ್ತೆ. ಹಾಗಾಗಿ ಆದಷ್ಟು 10 ಗಂಟೆ ಒಳಗೆ ಪೂಜೆ ಮಾಡ್ಕೊಳ್ಳಿ. ಅದ್ರ ನಂತರದಲ್ಲಿ ಮಾಡುವಂತ ಪೂಜೆ ನಿಷಿದ್ಧವಾಗಿರುತ್ತದೆ, ನಮ್ಗೆ ಯಾವುದೇ ಫಲ ಸಿಗುವುದಿಲ್ಲ. ಅದರಲ್ಲೂ ವಿಶೇಷವಾಗಿ ಮಾರ್ಗಶಿರ ಮಾಸ ಮತ್ತೆ ಧನುರ್ಮಾಸ ಬಂದಾಗಂತೂ ನಾವು ಬೆಳಿಗ್ಗೆನೆ ಒಂದು 6 ಗಂಟೆ 6:30 ಒಳಗೆ ಪೂಜೆ ಮಾಡ್ಕೊಂಡ್ರೆ ತುಂಬಾನೇ ಒಳ್ಳೆಯದು. ಇನ್ನು ದಿನನಿತ್ಯ ದೀಪಾರಾಧನೆಯಲ್ಲಿ ನಮ್ಗೆ ತುಂಬಾ ಜನ ಕೇಳ್ತಾರದಂತಂದ್ರೆ, ಎಷ್ಟು ದೀಪಾರಾಧನೆ ಮಾಡ್ಬೇಕು, 2 ದೀಪ ಹಚ್ಬೋದಾ ಕಾಮಾಕ್ಷಿ ದೀಪ ಅಂತ ಕೇಳ್ತಾ ಇದ್ದೀರಿ. ಕಾಮಾಕ್ಷಿ ದೀಪವನ್ನು ಒಂದೇ ಹಚ್ಚಿ, ಆದ್ರೆ ಯಾವ ರೀತಿ ಅಂತ ನಾನು ನಿಮ್ಗೆ ಸರಳವಾಗಿ ಹೇಳ್ಬೇಕು ಅಂತಂದ್ರೆ, ಈಗ ನಮ್ಮ ಮನೆ ದೇವರ ಒಂದು ಕುಲದೇವರ ಒಂದು ಕಳಸ ಅಂತ ಹೇಳಿ ನಾವು ಮಧ್ಯದಲ್ಲಿ ಇಟ್ಟಿರ್ತೇವೆ. ಹಾಗಾಗಿ ಅಮ್ಮನವರ ಬಲಭಾಗದಲ್ಲಿ, ಈಗ ನೀವು ನಿಂತ್ಕೊಂಡಿರ್ತೀರ, ನಿಮ್ಮ ಎಡಗಡೆ ಭಾಗದಲ್ಲಿ ಬರುತ್ತೆ ಅಮ್ಮನವರ ಬಲಭಾಗ.
ಹಾಗಾಗಿ ಅಮ್ಮನವರ ಬಲಭಾಗದಲ್ಲಿ ಇಡೋದಕ್ಕೆ ಪ್ರಯತ್ನ ಪಡಿ. ಇನ್ನೂ ಹೆಚ್ಚಿನ ಮಾಹಿತಿ ಹೇಳ್ಬೇಕು ಅಂತಂದ್ರೆ, ನೀವು ಪೂಜೆ ಮಾಡುವಂತ ಸಂದರ್ಭದಲ್ಲಿ ಆದಷ್ಟು ಉತ್ತರ ಅಥವಾ ಪೂರ್ವ ದಿಕ್ಕನ್ನು ನೋಡ್ಕೊಂಡು ಪೂಜೆ ಮಾಡಿ. ಅಂದ್ರೆ ಯಾವ ರೀತಿ ಅಂತಂದ್ರೆ ಎದುರುಗಡೆ ನಿಂತ್ಕೋಬಾರ್ದು. ಯಾವಾಗ್ಲೂ ಅಷ್ಟೇ ನಾವು ಪೂಜೆಯ ಸಿದ್ಧತೆ ಎಲ್ಲ ಎದುರುಗಡೆ ನಿಂತ್ಕೊಂಡೇ ಮಾಡ್ಬೇಕಾಗುತ್ತದೆ. ಆದ್ರೆ ಮಂಗಳಾರತಿ ಮಾಡುವಂಥದ್ದು, ಅಷ್ಟೋತ್ತರ ಮಾಡಿಕೊಳ್ಳುವಂಥದ್ದು ಇವೆಲ್ಲ ಸಮಯ ಇದ್ದಾಗ ಪಕ್ಕದಲ್ಲಿ ನಿಂತ್ಕೊಂಡು ಪೂರ್ವ ಅಥವಾ ಉತ್ತರ ದಿಕ್ಕಿಗೆ ನಿಂತ್ಕೊಂಡು ನೀವು ಪೂಜೆ ಮಾಡಿಕೊಳ್ಳುವುದು ಸೂಕ್ತವಾದದ್ದು. ಇನ್ನು ದೀಪಾರಾಧನೆ ಅಂತ ಬಂದಾಗ ಒಂದು ಕಾಮಾಕ್ಷಿ ದೀಪ ಹಚ್ಚಿರ್ತೀರಿ, ಇನ್ನ ಎರಡು ಸ್ವಲ್ಪ ದೊಡ್ಡದಾದ ದೀಪವನ್ನು ಹಚ್ಚಿ, ಅಂದ್ರೆ 2 ಇಂಚು 3 ಇಂಚು ದೀಪವನ್ನು ಸಾಮಾನ್ಯ ಮನೇಲಿ ಇಟ್ಕೊಂಡಿರ್ತೀರಲ್ಲ, ಆ ಒಂದು 2 ದೀಪವನ್ನು ಹಚ್ಚಿಡಿ. ಆ ದೀಪಕ್ಕೆ ನೀವು ದಿಕ್ಕನ್ನು ನೋಡೋ ಹಾಗಿಲ್ಲ, ಯಾಕಂದ್ರೆ ನೀವು ಕಳಸದ ಮುಂದೆ ಅಕ್ಕಪಕ್ಕದಲ್ಲಿ ಇಟ್ಟಿರ್ತೀರಿ. ಇನ್ನ ವಿಶೇಷ ದಿನಗಳಲ್ಲಿ ಅಂದ್ರೆ ಪ್ರತಿ ಮಂಗಳವಾರ, ಶುಕ್ರವಾರ, ಮನೆ ದೇವರ ವಾರದಲ್ಲಿ ನಾವು ಮತ್ತೆ 2 ತುಪ್ಪದ ದೀಪವನ್ನು ಹಚ್ಚಿಡ್ತೇವೆ. ಹಾಗೇನೆ ಅದನ್ನು ಹಚ್ಚೋದನ್ನು ಕೂಡ ರೂಢಿ ಮಾಡ್ಕೊಳ್ಳಿ. ಯಾಕಂದ್ರೆ ನಮ್ಮ ಮನೆ ಯಾವಾಗಲೂ ಕೂಡ ಅಭಿವೃದ್ಧಿ ಆಗ್ಬೇಕು, ಎಲ್ಲ ರೀತಿಯ ಒಳ್ಳೇದಾಗ್ಬೇಕು ಅಂತಂದ್ರೆ ನಾವು ಆ ರೀತಿಯಾಗಿ ಮಾಡ್ಕೋಬೇಕಾಗುತ್ತದೆ. ಆಮೇಲೆ ಆದಷ್ಟು ನೆಲದ ಮೇಲೆ ಕುಳಿತುಕೊಳ್ಳೋಕೆ ಹೋಗ್ಬೇಡಿ. ಒಂದು ಚಾಪೆ ಹಾಸ್ಕೊಳ್ಳಿ, ಜಮಖಾನ ಹಾಸ್ಕೊಳ್ಳಿ, ಅಥವಾ ಕಪ್ಪು ಕಂಬಳಿ ತೆಗೆದುಕೊಳ್ಳಿ. ಅದು ದೃಷ್ಟಿದೋಷ ಹೋಗುತ್ತೆ ಅಂತಾರೆ ಕಪ್ಪು ಕಂಬಳಿ ಮೇಲೆ ಕೂತ್ಕೊಂಡ್ರೆ. ಹಾಗಾಗಿ ಅದನ್ನ ನೀವು ತೆಗೆದುಕೋಬಹುದು. ಈ ರೀತಿಯಾಗಿ ನೀವು ಒಂದು ಪೂಜೆ ಮಾಡ್ಕೊಳ್ಳೋಕೆ ಪ್ರಯತ್ನ ಪಡಿ. ಹಾಗೇನೆ ಇನ್ನು ವಿಶೇಷ ದಿನಗಳಲ್ಲಿ ಅಂತ ಗೊತ್ತಿರುವಂತದ್ದೇ, ನಾವು ಹೊಸ್ತಿಲ ಬಳಿ 2 ದೀಪ ಹಚ್ತೇವೆ, ತುಳಸಿ ಗಿಡದ ಬಳಿ 2 ದೀಪ ಹಚ್ತೇವೆ. ಹಾಗೇನೆ ಆ ಒಂದು ಸಮಯದಲ್ಲಿ ಏನೆಲ್ಲ ವಿಶೇಷ ದೀಪಾರಾಧನೆಗಳಿದಾವೆ ಎಲ್ಲವನ್ನೂ ಸಹ ಮಾಡ್ತಾ ಇರ್ತೇವೆ. ಆದ್ರೆ ದಿನನಿತ್ಯವೂ ಕೂಡ ನೀವು 3 ದೀಪವನ್ನು ಹಚ್ಚಿಡಿ ಸಾಕು. ಅಂದ್ರೆ ಒಂದು ಕಾಮಾಕ್ಷಿ ದೀಪ ರೆಗ್ಯುಲರ್ ಆಗಿರ್ಲಿ, ಹಾಗೇನೆ ಇನ್ನ 2 ದೀಪ ನೀವು ಹಚ್ಚಲೇಬೇಕಂತ ಕೇಳ್ಬೋದು, ಅದು ನಿಮ್ಮ ಚಾಯ್ಸ್ ಆಗಿರುತ್ತೆ. ಬೇಡ ಅಂದ್ರೆ ಕಾಮಾಕ್ಷಿ ದೀಪವನ್ನ ಒಂದು ಹಚ್ಚಿ 2 ತುಪ್ಪದ ದೀಪವನ್ನು ಹಚ್ಚಿಟ್ಟು ಬಿಡ್ಬೋದು. ಇಷ್ಟರ ಮಟ್ಟಿಗೆ ನೀವು ಮನೆಯಲ್ಲಿ ಸರಳವಾಗಿ ದಿನನಿತ್ಯನೂ ನೀವು ದೀಪಾರಾಧನೆ ಮಾಡಿಕೊಳ್ಳಬಹುದು. ಆಮೇಲೆ ನೋಡಿ, ನಾವು ದೇವರ ಮನೆಯಲ್ಲಿ ಪಾಲಿಸಬೇಕಾದಂತ ನಿಯಮಗಳೇನಪ್ಪಾ ಅಂತಂದ್ರೆ, ಪ್ರತಿನಿತ್ಯವೂ ನಾವು ಒಂದು ಫೋಟೋ ಇಟ್ಟಿರ್ತೀವಿ, ಆಮೇಲೆ ವಿಗ್ರಹಗಳನ್ನ ಇಟ್ಕೊಂಡಿರ್ತೀವಿ. ಹಾಗಾಗಿ ಏನೂ ಪ್ರಸಾದ ಇಡದೇನೆ ಪೂಜೆ ಮಾಡೋದಕ್ಕೆ ಹೋಗ್ಬೇಡಿ. ದಿನನಿತ್ಯನೂ ಕೂಡ ಒಂದು ಬೆಲ್ಲವನ್ನು ಇಡಿ, ಅಥವಾ ಕಡಲೆ ಬೆಲ್ಲ ಇಡಿ, ಸಕ್ಕರೆ ಇಡಿ, ಅಥವಾ ನೀವು ಏನು ಬಾಳೆಹಣ್ಣು ಅಥವಾ ಏನು ಹಣ್ಣುಗಳಿರುತ್ತೋ ಹಣ್ಣುಗಳನ್ನ ಇಡಿ, ಅಥವಾ ಒಂದು ಲೋಟ ಹಾಲು ಇಡಿ. ಸರಳವಾಗಿನಾದ್ರೂ ಸರಿನೇ ಒಂದು ಪ್ರಸಾದವನ್ನು ಇಡಲೇಬೇಕು. ಅದರ ಜೊತೆಲೆ ನೀವು ಪಾಲಿಸಲೇಬೇಕಾದಂಥ ನಿಯಮ ಅಂತ ಬಂದಾಗ ಒಂದು ಲೋಟ ನೀರನ್ನು ಪ್ರತಿನಿತ್ಯವೂ ಕೂಡ ದೇವರ ಮುಂದೆ ಇಡೋದನ್ನ ಮರಿಬೇಡಿ. ಇವತ್ತು ಬೆಳಗ್ಗೆ ಪೂಜೆ ಮಾಡೋ ಸಂದರ್ಭದಲ್ಲಿ ಇಡಿ, ನಂತರದ ದಿವಸ ಅದನ್ನ ನೀವು ನಿಮ್ಮ ಮನೆ ತುಳಸಿ ಗಿಡಕ್ಕೆ ಹಾಕಿ ಮತ್ತೆ ಅದರ ಹೊಸದಾಗಿ ನೀವು ನೀರನ್ನು ತುಂಬಿಡಿ. ಇದನ್ನ ನೀವು ಪ್ರತಿನಿತ್ಯ ಮಾಡ್ಕೊಳ್ತಾ ಬನ್ನಿ, ನಿಮ್ಮ ಜೀವನದಲ್ಲಿ ತುಂಬಾನೇ ನೀವು ಬದಲಾವಣೆಗಳನ್ನ ಕಾಣ್ತಾ ಹೋಗ್ತೀರಿ. ಹಾಗೇನೆ ಪೂಜೆಯ ಸಂದರ್ಭದಲ್ಲಿ ಮಾತ್ರ ಯಾವುದೇ ಕಾರಣಕ್ಕೂ ಗಡಿಬಿಡಿ ಮಾಡ್ಕೊಳ್ಳೋದಕ್ಕೆ ಹೋಗ್ಬೇಡಿ. ನಾವು ಎಷ್ಟು ಗಡಿಬಿಡಿ ಮಾಡ್ತೀವೋ ಅಷ್ಟು ನಮಗೆ ತೊಂದರೆ. ಯಾಕಂದ್ರೆ ಕೈಯಲ್ಲೇನೋ ಅರ್ಶಿನ ಕುಂಕುಮ ಇಟ್ಕೊಂಡಿರ್ತೀವೋ, ಅದು ಜಾರ್ ಹೋಗ್ಬೋದು, ಅಥವಾ ಹೂವು ಕೆಳಗೆ ಬೀಳ್ಬೋದು, ದೀಪಗಳು ಕೆಳಗೆ ಬೀಳ್ಬೋದು, ಈ ತರ ಎಲ್ಲ ಒಂಥರ ಅಡಚಣೆಗಳಾಗ್ತವೆ. ಹಾಗಾಗಿ ಆದಷ್ಟು ತುಂಬಾ ಕಾಮಾಗೆ ಕುತ್ಕೊಂಡು ಪೂಜೆ ಮಾಡ್ಕೊಳ್ಳಿ. ಒಂದು ಪೂಜೆ ವಿಚಾರದಲ್ಲಿ ಯಾವತ್ತಿಗೂ ಕೂಡ ಗಡಿಬಿಡಿ ಮಾಡ್ಕೋಬೇಡಿ, ಆಡಂಬರ ಬೇಡ. ಈಗ ನಾನೇನೋ ನಂದೇ ತೆಗೆದುಕೊಳ್ಳಿ, ಈಗ ನಾನು ತುಂಬಾ ಹೂವಿಡ್ತೇನೆ ಅಂದ್ರೆ ನೀವು ಹೂವಿಡ್ಬೇಕು ಆ ಥರ ಏನಿರೋದಿಲ್ಲ. ನಿನ್ನ ತುಂಬಾ ಹೂವಿಟ್ರು ಅಷ್ಟೇ ಫಲ ಸಿಗುವಂಥದ್ದು, ನೀವು ಒಂದೇ ಹೂವಿಟ್ರು ಅಷ್ಟೇ ಫಲ ಸಿಗುವಂಥದ್ದು. ಹಾಗಾಗಿ ಆಡಂಬರ ಬೇಡ, ನಮ್ಗೆ ಆದಷ್ಟು ದೇವರ ಮೇಲೆ ನಂಬಿಕೆ ಇಟ್ಟು ನಾವು ಸರಳವಾಗಿ ಪೂಜೆ ಮಾಡ್ಕೊಂಡ್ರೆ ಅಷ್ಟೇ ಸಾಕು.
ಹಾಗೆ ಕೆಲವೊಬ್ರು ಕೇಳ್ತಾರೆ, ನಾವು ನಾನ್ ವೆಜ್ ಮಾಡ್ತೇವೆ, ಮನೇಲಿ ಬಿಡೋದಕ್ಕೆ ಆಗೋದಿಲ್ಲ ಅಂತೇಳಿ. ಆದಷ್ಟು ನಾನು ನಿಮ್ಗೆ ಹೇಳೋದೇನಪ್ಪ ಅಂತಂದ್ರೆ, ಹಬ್ಬದ ದಿವಸಗಳಲ್ಲಿ, ವಿಶೇಷ ದಿವಸಗಳಲ್ಲಿ, ನಿಮ್ಮ ಮನೆ ದೇವರ ಪೂಜೆ ದಿವಸ ಅಂಥದ್ದೆಲ್ಲ ದಿವಸದಲ್ಲಿ ನೀವು ಮಾಡೋದಕ್ಕೆ ಹೋಗಬೇಡಿ. ನೀವು ಬೇರೆ ದಿವಸಗಳಲ್ಲಿ ನಿಮ್ಮ ಮನೆ ಪದ್ಧತಿ ಅಂತ ನೀವು ಅನುಕರಣೆ ಮಾಡಿ. ಆದಷ್ಟು ಹಬ್ಬದ ದಿವಸಗಳಲ್ಲಿ ಈಗ ನೀವು ಲಕ್ಷ್ಮೀ ಪೂಜೆ ಮಾಡ್ತೀರಿ, ಹಾಗಾಗಿ ಅಂಥ ದಿವಸಗಳೆಲ್ಲನೂ ಈ ಥರ ಎಲ್ಲ ನೀವು ಮನೇಲಿ ಆಹಾರ ಮಾಡಲೇಬಾರ್ದು. ಅದರಲ್ಲೂ ವಿಶೇಷವಾಗಿ ಈ ಮಾಸದಲ್ಲಿ ನಾವು ನಾನ್ ವೆಜ್ ಎಲ್ಲ ಮನೇಲಿ ಮಾಡೋದಕ್ಕೆ ಹೋಗಬಾರ್ದು. ಆದರೆ ನಿಮ್ಮ ಮನೆ ಪದ್ಧತಿಯಂತೆ ನೀವು ಅನುಕರಣೆ ಮಾಡಿ. ನೋಡಿದ್ರಲ್ಲ ಫ್ರೆಂಡ್ಸ್, ನನಗೆ ಗೊತ್ತಿರುವಷ್ಟು ಮಟ್ಟಿಗೆ ಸಾಕಷ್ಟು ಇವತ್ತು ನಿಮಗೆ ಮಾಹಿತಿಗಳನ್ನ ಕೊಟ್ಟಿದ್ದೇನೆ. ಆದಷ್ಟು ಮನೆಯಲ್ಲಿ ಈ ಮಾರ್ಗಶಿರ ಮಾಸ ಮತ್ತು ಧನುರ್ಮಾಸ ಎರಡನ್ನೂ ಕೂಡ ಆಚರಣೆ ಮಾಡಿ, ತುಂಬಾನೇ ಒಳ್ಳೇದಾಗ್ತಾ ಬರ್ತದೆ. ಎಲ್ಲ ಪೂಜೆ ಮಾಡೋದು ಕುಟುಂಬದಕ್ಕೋಸ್ಕರನೇ. ಹಾಗಾಗಿ ಒಂದು ನಂಬಿಕೆ ಇಟ್ಟು ಭಕ್ತಿಯಿಂದ ಪೂಜೆ ಮಾಡಿ, ತುಂಬಾನೇ ಒಳ್ಳೇದಾಗ್ತಾ ಹೋಗುತ್ತದೆ. ಯಾಕಂದ್ರೆ ಮನೇಲಿ ನೀವು ಎಷ್ಟು ಪೂಜೆ ಮಾಡ್ತೀರ, ನಿಮ್ಮ ಮನೆಯಲ್ಲಿ ಇರುವಂಥ ಪ್ರತಿಯೊಬ್ಬರು ಕೂಡ ತುಂಬ ಖುಷಿಯಾಗಿ ಸಂತೋಷದಿಂದ ಇರೋದಕ್ಕೆ ಸಾಧ್ಯವಾಗುತ್ತದೆ. ಸೊ ಇವತ್ತು ನಾನು ನಿಮಗೆ ತಿಳಿಸ್ಕೊಟ್ಟಿರುವಂಥ ಮಾಹಿತಿಗೆ ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.